ಕರ್ನಾಟಕ ಮಂದಿಗೆ ಶರಣು ಶರಣಾರ್ಥಿ. ನಾನೀಗದೀನಿ ಬಯಲು ಸೀಮೆಯ ಮಲೆನಾಡು ಎಂದೇ ಪ್ರಸಿದ್ಧಿಯಾಗಿರುವ ಸಂಡೂರಿನಲ್ಲಿ. ನೀವು ಮಳೆ ಬಂತು ಮಳೆಯ ಚಿತ್ರ ನೋಡಿರ್ತೀರಿ. ಆ ಚಿತ್ರದಲ್ಲಿ ವಜ್ರಮುನಿಯವರು ಎಂಟ್ರಿ ಆಗ್ತಾರೆ ಹಿಂಗೆ ವಿಲನ್ ಎಂಟ್ರಿ ಆದಮೇಲೆ ಅಲ್ಲಿ ಲಾಭಕ್ ಸ್ವಾಹ ಅಂತಂತಾನ.
ಲಾಭಕ್ ಸ್ವಾಹ.
ಅಂದಮೇಲೆ ಅಲ್ಲಿ ತಾಯೂರು ಅಂತಂದೇಳಿ ಹೆಸರಿರ್ತೈತಿ. ಅದು ತಾಯೂರಲ್ಲ, ಅದು ಸಂಡೂರು. ಇಲ್ಲೇ ಆ ಚಿತ್ರದ ದೃಶ್ಯಗಳನ್ನು ಚಿತ್ರೀಕರಿಸಿರೋದು ನೀವು ನೋಡ್ಬೋದು. ಹೈದರ ಅಲಿ ಅವಿದ್ಯಾವಂತ ಆದರೂ ಎಂಥ ಮಹತ್ವಾಕಾಂಕ್ಷಿಯಾಗಿದ್ದ ಅಂದರೆ, ಈ ಸಂಡೂರಿನ ಸಂಪತ್ತು ನೋಡಿ ಅವನಿಗೆ ಭಾಳ ಆಸೆ ಆಗ್ತದೆ. ಆಮೇಲೆ ಇಲ್ಲಿ ಬಂದು ಕೋಟೆ ಕಟ್ತಾನ. ಹದಿನೇಳು ಹದಿನೇಳುನೂರ ಎಂಬತ್ತೇಳು ಎಂಬತ್ತೆಂಟರಲ್ಲಿ ಆರಂಭ ಮಾಡ್ತಾನೆ ಕೋಟೆ ಕಟ್ಟಾಗ. ಆದರೆ ಅನಾರೋಗ್ಯ ಸಮಸ್ಯೆಯಿಂದ ಅವನು ಮರಣ ಹೊಂದ್ತಾನ. ಮರಣ ಹೊಂದಿದ ಮೇಲೆ ಈ ಕೋಟೆ ಅಪೂರ್ಣ ಆಗ್ತೈತಿ. ಅಲ್ಲ, ನಮಗೆ ಗೊತ್ತಾಗ್ಬೇಕಲ್ಲ ಯಾರ್ಯಾರು ಆಳ್ವಿಕೆ ಮಾಡ್ರ ಅಂತ.
ಇಲ್ಲಿ ನೋಡ್ರಿ, ಟಿಪ್ಪು ಸುಲ್ತಾನ್ ಆಳ್ವಿಕೆ ಮಾಡ್ಯಾರೆಂಬ ನಮ್ಮದು ನಂಬಿಕೆ, ನಾವು ನೋಡಿಲ್ಲ.
ಹಾಂ ಹಾಂ
ವಜ್ರಮುನಿ ಎಲ್ಲ ಬಂದಿದ್ದಾರೆ.
ಹಾಂ
ಅಲ್ಲಿ ಕೋಟೆ ಮೇಲಿದೆ.
ಹಾಂ
ಕೋಟೆ ಒಳಗೆ ಮೇಲೆ ಬಂದು ಅವರು ಯಾವುದು ಇದು ಮಾನಸ ಸರೋವರ ಫಿಲಿಮ್ ತೆಗಿಬೇಕಾದ್ರೆ
ಹಾಂ
ಶಂಕರ್ ನಾಗ್ ಅವರೆಲ್ಲ ಬಂದು ಇಲ್ಲಿ ಆಳ್ವಿಕೆ ಮಾಡಿ ಆಳ್ವಿಕೆ ಮಾಡಿ ಹೋಗಿದ್ದಾರೆ.
ಹಾಂ ವಜ್ರಮುನಿ ಕೂಡ ಆಳ್ವಿಕೆ ಮಾಡ್ಯಾನ.
ಹ್ಞೂ ವಜ್ರಮುನಿ ಟಿಪ್ಪು ಸುಲ್ತಾನ್ ಮೇನ್.
ಹಾಂ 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 ವಜ್ರಮುನಿ ಕೂಡ ರಾಜ.
ವಜ್ರಮುನಿ ರಾಜ.
ಹಾಂ
ವಜ್ರಮುನಿದು ಪ್ರೆಸೆಂಟ್ ಇದೆ ಅಲ್ಲಿ.
ಹಾಂ ಹಾಂ
ಅಂದರೆ ಅವರು ಇದು ಆಳ ಏನಂತಾರೆ ಅದಕ್ಕೆ, ಹಾಂ ಕಿಂಗ್ ಕಿಂಗ್ ಬತ್ ಮತ್ಲಬ್ ಏನಂತಾರೆ ಅವರು ದಿನ ಚಟುವಟಿಕೆ ಅವ್ರದ್ದು ಹೆಂಗಿರುತ್ತೆ ಅದೇ ಪೊಸಿಷನಲ್ಲಿ ಇದೆ.
ರಾಜ, ಕಿಂಗ್. ಹಾಂ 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 ಅಲ್ಲೈತಾ?
ಹಾಂ ಮೇಲೆ ಹ್ಞೂ
ಎಲ್ಲಿ ಒಳಗೆ ಹೋಗ್ಬೇಕು? ಹಿಂಗೆ ಹಿಂಗೆ ಹೋಗ್ಬೇಕಾ? ಎಷ್ಟು ಕಿಲೋಮೀಟ್ರ್ ಆಗುತ್ತೆ?
ಇಲ್ಲಿಂದ ಒಂದು ನೂರು ನೂರು ಮೀಟ್ರ್ ಆಗ್ಬೋದು.
ನೂರು ಮೀಟ್ರಾ?
ನೂರು ಮೀಟ್ರ್ ನೂರೈವತ್ತು ಮೀಟ್ರ್ ಆಗ್ಬೋದು.
ಹ್ಞೂ.
ಅಲ್ಲಿದೆ ಅವ್ರು ರಮೇಶ್ ಅಂತೇಳಿ.
ನಿಮ್ಮ ಹೆಸರು?
ನಾವು
thanks ಅಣ್ಣ.
ವಿಡಿಯೋ ಏನು ಪೋಸ್ಟ್ ಮಾಡಬೇಡ್ರಿ, ಯಾಕಂದ್ರೆ ನನಗೆ ಖುಷಿಯಾಗಿದ್ದರೆ ನನಗೆ ಕಳಿಸಿರಿ ಅಷ್ಟೇ.
ಪೋಸ್ಟ್ ಮಾಡಲ್ಲ. Okay okay.
Okay, ಇದೆಲ್ಲ ನೋಡ್ರಿ ಎಷ್ಟು ವರ್ಷ ಆಯ್ತು ಇದು ಕತ್ತಿ ಹಂಗೆ ಇದೆ ಡೆವಲಪ್.
ಹಾಂ, ಎಷ್ಟು ವರ್ಷ ಆಗಿದೆ?
ನೂರೈವತ್ತು ಇನ್ನೂರು ವರ್ಷ ಆಯ್ತು ನೋಡಿ.
ಹಾಂ ಹಾಂ
ಹ್ಞೂ ಹಂಗೆ ಸ್ಟ್ರಾಂಗ್ ಇದೆ.
ಹಾಂ ಹಾಂ
ಈಗಿನ ಲೈಫ್ ನೋಡ್ರಿ, ಎಲ್ಲ ಸಿಮೆಂಟ್ ಯೂಸ್ ಮಾಡ್ತಾರೆ, ಎಲ್ಲ ಇದು ಕೆಮಿಕಲ್.
ಹಾಂ ಹಾಂ
ಅವಾಗೆಲ್ಲ ರಾ ರಾ ಮಟೀರಿಯಲ್ ರಾ.
ಹಾಂ ಹೌದು, ಸ್ಟ್ರಾಂಗ್ ಎಲ್ಲ ಕಲ್ಲು.
ಹ್ಞೂ ಹೌದೌದು.
ಹಾಂ
ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಮ್ಮ ಮಮ್ಮಿ ನಮ್ಮ ಡ್ಯಾಡಿಗೆ ಕೊಟ್ಟಿರೋ ರಾ ಪ್ರೀತಿ.
ಹಾಂ ಹಾಂ
ಈಗ ಆ, ನೀನು ನಿನಗೆ ಒಬ್ಬರು ಲವರ್ ಇದ್ರೆ ಇನ್ನೊಬ್ಬರು ಬಾಯ್ ಫ್ರೆಂಡ್ ಇರ್ತಾರೆ.
ಹಾಂ ಹಾಂ
ಹಂಗೆ ಕಲ್ಮಶ, ನಿಷ್ಕಲ್ಮಶ ಇರುತ್ತೆ ಈಗ.
ಹಾಂ ಅವಾಗ ನಿಷ್ಕಲ್ಮಶ, ಅವತ್ತು ಪವಿತ್ರ ಪ್ರೀತಿ.
ಪವಿತ್ರ ಪ್ರೀತಿ ಅವಾಗ, ಪವಿತ್ರ.
ಹೌದು. ಹ್ಞೂ ಇವಾಗ ಎಲ್ಲ ದುಡ್ಡಿದ್ದಾರೆ ಅಷ್ಟ.
ಈಗ ಪವಿತ್ರ ಇಲ್ಲ ಎಲ್ಲ. ಈ ಪವಿತ್ರ ಏನಿಲ್ಲ.
ಹಾಂ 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 ಹೌದು.
ಹ್ಮ್, ಐತಾ ಬಾ ನೀನ್ ತಗೋ ಹಂಗೆ.
ಅವಾಗ ನಿಷ್ಕಲ್ಮಶ ಎಲ್ಲ, ಪ್ರೀತಿ ಪವಿತ್ ಹಾಂ ಪವಿತ್ರತೆ ಇತ್ತು.
ಹೌದೌದು, ನಿಷ್ಕಲ್ಮಶ ಇದ್ದಿಲ್ಲ, ಪವಿತ್ರ ಇತ್ತು. ಈ ಪವಿತ್ರತೆ ಎಲ್ಲ ಕಳೆದೋಗ್ಬಿಟ್ಟೈತೆ.
ಹಾಂ ಜಗತ್ತು.
ಆಧುನಿಕ ಇದು ಭಾಳ ಇತ್ತು. ಹ್ಮ್ ಪುರಾತನ ಕಾಲದ ಏನೈತಲ್ಲ ಅವಾಗೆಲ್ಲ ಮೇಂಟೈನ್ ಮಾಡ್ತಾರೆ, ಈಗ ಮಾಡ್ತಿಲ್ಲ.
ಹಾಂ ಸರಿ ಸರಿ ಆಯಿತು. ಹಾಂ ಹೌದಾ ಸರಿ.
ಇದು ಒಂದೇ ನಮ್ದು ಈ ಪ್ರೆಸೆಂಟ್ ನಡೀತಿರೋದು.
ಹೌದು ಸರಿ, ಓಕೆ, thanks ಅಣ್ಣ ಹೇಳಿದ್ದಕ್ಕೆ.
ಹ್ಮ್ ಓಕೆ.
ಈ ಟಿಪ್ಪು ಸುಲ್ತಾನ್ ಕೋಟೆ ಕೃಷ್ಣನಗರದ ಸುತ್ತ ಇದೆ, ಈ ಊರಿನ ಸುತ್ತ ನೋಡ್ಬೋದು. ಇಲ್ಲಿ ಎಕ್ಸಿಟ್ ಏನು ಮಾಡಿದಾರೆ?
ನಮ್ಮ ಮೊಹರಮ್ ಹಬ್ಬದಾಗ ಇವಾಗ ಅಕ್ಬರಲ್ಲಿ ಅಂತ ದೇವರಿದ್ರು, ಅವ್ರಿಗೇನೋ ಏನೋ ಅವ್ರಿಗೇನೋ ಗೊತ್ತಾಯ್ತಂತೆ.
ಹ್ಞೂ ಹ್ಞೂ
ಅದಕ್ಕೆ ನಾವು ಊರು ಹೊರಗೆ ಬಿಡ್ರಿ ಅಂತಂದಿದ್ದಕ್ಕೆ ಈ ಕೋಟೆಯಿಂದ ನಮ್ಮನೆ ತವರಿ ಜಿಗಿದಿದ್ರಂತೆ.
ಹ್ಞೂ ಹಾಂ ಇತಿಹಾಸ.
ಅದು ಏನೋ ಬಿ ಹಾಂ ಅದು ಬಿಟ್ಟು ಅವ್ರ ಸೈನಿಕರು ಬಿಟ್ಟಿದ್ದಿಲ್ಲಂತೆ.
ಹ್ಞೂ ಹಾಂ
ಇಲ್ಲೆಲ್ಲ ಇದಕ್ಕೆ ಬಾಕ್ಲಿ ಇದ್ವಂತೆ.
ಹಾಂ
ಇವಾಗ ಮೊಹರಮ್ ಹಬ್ಬಕ್ಕೆ ದೇವ್ರದ್ದು ಮೊಕರಮ್ಮ ಮಾಡ್ತಾರಲ್ಲ, ಅದಕ್ಕೆಲ್ಲ ಮಾಡಿಸ್ಬೇಕಲ್ಲ, ವಜ್ರ ಬೆಳ್ಳಿ ಅವೆಲ್ಲ ಬೇಕಲ್ಲ, ಅವಾಗೆಲ್ಲ ಲಕ್ಷ ಲಕ್ಷ ಅಲ್ಲ.
ಹಾಂ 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 ಹಾಂ
ಅದಕ್ಕೆ ಇವೆಲ್ಲ ಬಾಗಿಲುಗಳು ಇದ್ವಂತೆ. ಇವನ್ನೆಲ್ಲ ಮಾರಿ ಅವು ತಂದಾರ.
ಹ್ಞೂ ಓ ಹೋ ಹೋ ಬಾಗಿಲೆಲ್ಲ ಮಾರಿಬಿಟ್ರೆ ಕಿತ್ಕೊಂಡು.
ಹ್ಞೂ ಹಾಂ ಇವಾಗೆಲ್ಲ ಒಂಚೂರು ಪಾರೈತಿ.
ಹಾಂ
ಇದು ಕೂಡ ಒಂದು ಕೋಟೆ ಬಿದ್ದಿತ್ತಂತ, ಅದು ಕೂಡ ನಮ್ಗೆ ಕಟ್ಸಾರಂತ.
ಹಾಂ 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 ನಿಮ್ಮ ಹೆಸರು?
ನಿಸರ್ಗ.
ನಿಸರ್ಗ.
ಹಾಂ ನೈನ್ತ್.
ಎಷ್ಟನೇ ಕ್ಲಾಸ್ ಓದ್?
ನಮ್ಮ ಕೃಷ್ಣಪ್ಪ ತಾತ ಅಂತದಾರಲ್ಲ, ಅವರು ಇಡೀ ಊರಿಗೆ ಚೇರ್ ಮಿನಿಸ್ಟ್ರ್, ಅಧ್ಯಕ್ಷರು.
ಹ್ಞೂ ಅವರಾ? ಹ್ಞೂ ಅಧ್ಯಕ್ಷರು ಇವಾಗ ಇದ್ದಾರಾ?
ಇವಾಗಿಲ್ಲ, ಅವಾಗಿದ್ರಲ್ಲ, ಅವಾಗೆಲ್ಲ ಹೇಳ್ತಿದ್ರಲ್ಲ, ನೋಡಿದ್ವಿ.
ಅವಾಗಿದ್ದರು. ಹ್ಞೂ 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 ಓಕೆ.
ಇವೆಲ್ಲ ಬಾಗ್ಲು ಇದ್ವಂತೆ, ಬಟ್ ಇವಾಗಿಲ್ಲ.
ಹಾಂ ಎಲ್ಲ ಮಾರ್ಕೊಂಡು ತಿಂದ್ಬಿಟ್ರಿ ನೀವು.
ನಾ ಯಾಕೆ ಮಾಡ್ಕೊಂತೀನಿ ನಾನು?
<laughs> ಹಾಂ
ಎಲ್ಲ ದೇವರಿಗೆ ಮಾಡಿರೋದು, ಊರು ಆಡಂಬ್ರಕ್ಕೆಲ್ಲ ಮಾಡಿರೋದು.
ಹೌದಾ?
ಹಾಂ ಎಲ್ಲ ಇದ್ವು.
ಹ್ಞೂ
ಇವಾಗ ಬಂದು ನಾಡು ಕಟ್ತಾರಲ್ಲ ಮನೆ, ಅದಕ್ಕೆ
ಹ್ಞೂ ಮತ್ತು ಇದನ್ನೆಲ್ಲ ಎದಕ್ಕೆ ನೀಟಾಗಿ ಕ್ಲೀನಾಗಿ ಇಟ್ಕೊಂಡಿಲ್ಲ, ಸ್ವಚ್ಛ ಮಾಡಿಲ್ಲ?
ಇವಾಗ ಮನೆಗ ಗಂಡು ಮಕ್ಕಳು ಅವಾಗೆಲ್ಲ ಇರ್ತಿದ್ದಿಲ್ಲಲ್ಲ ಶೌಚಾಲಯ, ಅದಕ್ಕೆ ಇಲ್ಲಿ ಬಂದು ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅವಾಗಿಂದ ಇಲ್ಲೇ ಬಂದು ಮಾಡಕತ್ತಾರ.
ಹೌದಾ?
ಹಾಂ,
ನೀವೆಲ್ಲ ಹೇಳ್ಬೇಕಲ್ಲ ಸ್ಕೂಲವ್ರು ಬಂದೆಲ್ಲ ಸ್ವಚ್ಛ ಮಾಡಿ ಎಲ್ಲ.
ನನಗೆ ಇವು ಯಜಮಾನ್ರೆಲ್ಲ ಮನ್ಯಾಗ ಇರ್ತಾರಲ್ಲ, ಅವರೆಲ್ಲ ಬಂದು ಇಲ್ಲಿ ಗಲೀಜು ಮಾಡೋಗ್ತಾರೆ.
ಹ್ಞೂ ಹ್ಞೂ
ಅದು ನನಗೆ ಸಿಟ್ಟು ಬರ್ತಿರುತ್ತೆ ಒಂದು ಸತಿ.
ಹ್ಞೂ ಹ್ಞೂ
ನಾನು ದೊಡ್ಡವಳಾದ್ಮೇಲೆ ನಮ್ಮ ತಾತನ ಹೆಸರು ಉಳಿಸ್ಬೇಕಲ್ಲ, ಆವಾಗೆಲ್ಲ ಇಲ್ಲಿ ಸವಲತ್ತು ಮಾಡಿಕೊಡ್ತೀನಿ.
ಹ್ಞೂ ಹೌದಾ?
ಹಾಂ, ನನ್ನ ಕೈಲಿ ಎಷ್ಟಾಗುತ್ತೆ ಅಷ್ಟು ಸವಲತ್ತು ಮಾಡಿಕೊಡ್ತೀನಿ.
ಸರಿ ಸರಿ, ಮಾಡಿಕೊಡು.
ಇವಾಗ ತುಕಾರಾಮ್ ಅದಾರಲ್ಲ ಸಂಡೂರು, ಮತ್ತು ಈ ಊರಿನ ಹಾಂ ಎಂ ಪಿ ಅವರು ಸಂಡೂರು ತುಕಾರಾಮ್ ಇತ್ತಲ್ಲಪ್ಪ ಎಮ್ ಎಲ್ ಎ, ಮತ್ತು ಈ ಊರಿಂದ ಬಂದೆಲ್ಲ ಹಾಂ ಎಂ ಪಿನ ಏನೋ ಆಗಲಿ ಹಾಂ ಆಗಲಿ ಏನನ ಆಗಲಿ, ಈ ಊರಿಗೆ ಬರ್ತಾರಲ್ಲಪ್ಪ, ಈ ಊರಿಂದೆಲ್ಲ ನೋಡಿ ಎಲ್ಲ ಕ್ಲೀನ್ ಮಾಡಿಸಿ ಎಲ್ಲ ಕಟ್ಸೋಬೇಕಲ್ಲ, ಏನು ರೊಕ್ಕ ತಿನ್ನಕ ಮಾಡೋದನ್ನು ಏ ಹೇಳ್ಬೇಕು.
ಹ್ಞೂ ತಕರ ಎಂ ಪಿ. ಹ್ಞೂ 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 ಎಮ್ ಎಲ್ ಅಲ್ಲ, ಎಂ ಪಿ. ಹ್ಞೂ ಅವ್ರ ಹೆಂಡ್ತಿ ಎಮ್ ಎಲ್ ಎ. ಹ್ಞೂ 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 ನೀವು ಹೇಳ್ಬೇಕಲ್ಲ. ಹ್ಞೂ
ಎಲ್ಲ ಹೋಗಿ ಪತ್ರ ಎಷ್ಟು ಪತ್ರ ಬರ್ದು ಎಲ್ಲ ಹಾಕಿದ್ರು ಓಟ್
ನೀವು ಸ್ಕೂಲ ಶಾಲೆಗೆ ಬರ್ದಾಕಿರಾ?
ಹಾಂ ಏನಿಲ್ಲ.
ಹಾಂ
ನಾನು ಏನಾನ ಇದ್ದಿದ್ರೆ ನಾನು ಎಲ್ಲ ನೈನ್ತ್
ಹ್ಞೂ ಎಷ್ಟನೇ ಕ್ಲಾಸ್ ನೀನು? ಹ್ಞೂ ಯಾವ ಶಾಲೆ?
ರೋಟ್ರಿ ಸಂಡೂರು.
ಸಂಡ್ರಿಗೆ ಹೋಗ್ತೀಯಾ?
ಅಮ್ಮ ಸಿದ್ದರಾಮಯ್ಯ ಕೂಡ ಬಂದಿದ್ದ, ಅಲ್ಲಿ ಹೊರಗಿದೆ ಎರಡು ಆಗ್ತಿರ್ತಲ್ಲ ಅದು.
ಎಲ್ಲಿ ನಿಮ್ಮ ಮನೆ? ಹೌದಾ? ಹಾಂ, ಎಲ್ಲಿ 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 ಅಂದ್ಬಿಟ್ಟು?
ಇವಾಗ ಇವಾಗ ನಮ್ಮ ದೊಡ್ಡಮ್ಮರ ಮನೆ ಇಲ್ಲಿ ಒಳಗೆಲ್ಲ ಐತೆ.
ಹೌದಾ?
ಹ್ಞೂ
ಸರಿ, ಆಯ್ತು.
ಅವರೆಲ್ಲ ಬಂದು ನೋಡೋಣಲ್ಲಪ್ಪ, ಅವರೆಲ್ಲ ಬಂದು ಎಲ್ಲ ಕ್ಲೀನ್ ಮಾಡಿಸ್ಬೇಕಿಲ್ಲ.
ಹ್ಞೂ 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 ಮಾಡಿಸ್ಬೇಕು.
ಅವರೆಲ್ಲ ಕ್ಲೀನ್ ಮಾಡಿಸಿ ಶೌಚಾಲಯ ಕಟ್ಸಿದ್ರೆ ಏನಾರಪ್ಪನ ಗಂಟು ಹೋಗ್ತಿತ್ತಾ ಮಾಡಿಸಿದ್ರಿ?
ಹೌದು, ಕಟ್ಸ್ಬೇಕು.
ಬರೀ ರೊಕ್ಕ ತಿಂತಾರಷ್ಟೇ.
ಮತ್ತು ಓಟಿಗೆ ದುಡ್ಡು ಇಸ್ಕೊಂಡಿರಲ್ಲ ನೀವು?
ಅದು ದುಡ್ಡು ಅದಕ್ಕೆ ಇಸ್ಕೊಂಬೇಕು? ಇಲ್ಲೆಲ್ಲ ಸವಲತ್ತು ಮಾಡಿದ್ರೆ ದುಡ್ಡು ಯಾವನಿಗೆ ಬೇಕು? ಅದೇ ದುಡ್ಡು ತಗೊಂಡು ಇಲ್ಲೆಲ್ಲ ಸವಲತ್ತು ಮಾಡಿದ್ರೆ ಏನಾರಪ್ಪನ ಗಂಟು ಹೋಗ್ತತಾ?
ಅಲ್ಲ, ನೀವೇ ಇಸ್ಕೊಂಡಿರಲ್ಲ ದುಡ್ಡು ಓಟ್ ಹಾಕೋಕ್ಕೆ?
ನಾವು ಇಸ್ಕೋಣ, ನಾವು ದುಡ್ಡಿಗಾಗೆ ಓಟ್ ಹಾಕ್ತಾರೆ. ಬಿ ಜೆ ಪಿ ಮೊನ್ನೆ ದುಡ್ಡು ಕೊಟ್ಟಿಲ್ಲ ಅಂತ ಓಟ್ ಹಾಕಿದ್ದಿಲ್ಲ ಮೊನ್ನೆ.
ಹೌದಾ? ಹೌದಾ?
ಹಾಂ,
ಸರಿ, ಓಕೆ. ಮಾಹಿತಿ ಕೊಟ್ಟಿದ್ದಕ್ಕೆ ಧನ್ಯವಾದ.
ಆದರೂ ಇದು ಚೆನ್ನಾಗೈತೆ.
ಓಕೆ. ಹಾಂ ಹ್ಞೂ
ಇನ್ನು ಮುಂದಿನ ಜನ್ರೇಷನಿಗೆ ಹೆಂಗೈತೋ ಏನೋ.
ಓಕೆ, ಸರಿ ಮಲ್ಲ.
ಓಕೆ. ಹಾಂ,
ಹೈದರಾಲಿಯ ಮರಣದ ನಂತರ ಟಿಪ್ಪು ಸುಲ್ತಾನ್ ಅಧಿಕಾರಕ್ಕೆ ಬರ್ತಾನ. ಹದಿನೇಳುನೂರ ತೊಂಬತ್ತೆರಡರಲ್ಲಿ ಬಂದು ಈ ಕೋಟೆಯನ್ನು ಉದ್ಧಾರ ಮಾಡ್ಬೇಕಂತ ಬರ್ತಾನ. ಹಾಂ, ಒಳಗೆ ಬರ್ತೀವಿ ಈಗ.
ಇದು ಫಸ್ಟು ಇದು ಫಸ್ಟ್ ಕಂಪ್ಲೀಟ್ ಮಾಡಿಬಿಡ್ರಿ.
ಹೈದರಾಲಿಯ ಮರಣದ ನಂತರ ಟಿಪ್ಪು ಸುಲ್ತಾನ್ ಅಧಿಕಾರಕ್ಕೆ ಬರ್ತಾನ. ಹದಿನೇಳುನೂರ ತೊಂಬತ್ತೆರಡರಲ್ಲಿ ಅಧಿಕಾರಕ್ಕೆ ಬಂದ ಮೇಲೆ ಈ ಕೋಟೆನ ಮತ್ತೆ ಕಟ್ಟಕ್ಕೆ ಪ್ರಾರಂಭ ಮಾಡ್ತಾನ. ಪ್ರಾರಂಭ ಮಾಡಿದ ಮೇಲೆ ಸೈನಿಕರಿಗೆ ಟ್ರೈನಿಂಗ್ ಕೊಡೋಕ್ಕೋಸ್ಕರ ಇಲ್ಲಿ ಮದ್ದು ಗುಂಡು ಯಾವ ಥರ ಆಪ್ರೇಟ್ ಮಾಡ್ಬೇಕಂತ ಹೇಳಿ ಸೈನಿಕರಿಗೆ ಟ್ರೈನಿಂಗ್ ಕೊಡ್ತಾನೆ ಈ ಕೋಟೆಯಲ್ಲಿ. ಟ್ರೈನಿಂಗ್ ಕೊಟ್ಟಾದ್ಮೇಲೆ ಅವನು ಮತ್ತೆ ಮೈಸೂರು ಕಡೆಗೆ ಹೋಗ್ತಾನೆ. ಮೈಸೂರು ಕಡೆಗೆ ಹೋದ್ಮೇಲೆ ಅಲ್ಲಿ ಬ್ರಿಟಿಷರು ಬರ್ತಾರೆ. ಬ್ರಿಟಿಷರು ಬಂದಮೇಲೆ ಅವನಿಗೆ ಇಲ್ಲಿ ಬರೋಕ್ಕೆ ಆಗೋದಿಲ್ಲ. ಹದಿನೇಳುನೂರ ಎಂಬತ್ತೇಳು ಎಂಬತ್ತೆಂಟರಲ್ಲಿ ಕಟ್ಟಿದಂಥ ಕೋಟೆ ಇನ್ನೂ ಭದ್ರವಾಗಿ ಐತಿ. ಆದರೆ ಇಲ್ಲಿನ ಮಂದಿ ಈ ಕೋಟೆನ ಭಾಳ ಹಾಳು ಮಾಡಿಬಿಟ್ರ. ನೋಡ್ಬೋದು ನೀವೆಲ್ಲ ಕಸ. ಆ ಹುಡುಗಿ ಹೇಳಿದ್ಲಲ್ಲ ಈಗ, ಇಷ್ಟೊತ್ತು ಅದನ್ನೇ ಹೇಳೋದ್ಲು, ಸ್ವಚ್ಛಾಗಿ ಇಟ್ಕೊಳಲ್ಲ, ಎಲ್ಲ ಹೊಲಸು ಮಾಡ್ತಾರ, ಸರಿ ಇಲ್ಲ ಇಲ್ಲಿ ಜನ ಅಂತೇಳಿ ಒಂಬತ್ತನೇ ಕ್ಲಾಸ್ ಹುಡುಗಿ ಹೇಳಿದ್ಲು.
ಇಲ್ಲಿನ ಎಂ ಪಿ ಎಮ್ ಎಲ್ ಎಗಳು ಏನು ಮಾಡ್ತಾರೋ ಏನಿಲ್ಲೋ, ಪ್ರತಿ ಸರ ಗೆಲ್ತಾರ. ಲಾಭಕ್ ಸ್ವಾಹ. ಒಂದು ರೌಂಡ್ ಹೊಡ್ಕೊಂಬಂದು ಈ ಭದ್ರಕೋಟೆನ ಆರು ಸಾವಿರ ಜನ ಭದ್ರವಾಗಿ ಆರಾಮ್ ವಾಸ ಮಾಡ್ತಾ ಇದ್ದಾರೆ. ಯಾವುದೇ ಚಿಂತೆ ಇಲ್ಲ, ಯಾವುದೇ ತೊಂದರೆ ಇಲ್ಲ. ಅವಾಗ ವಜ್ರಮುನಿ ಬಂದು ತೊಂದರೆ ಕೊಟ್ಟದ್ದು ಈ ಹಳ್ಳಿಗೆ. ಇವಾಗ ಆರಾಮ್ ಅದಾರ, ನೋಡ್ಬೋದು ನೀವು. ಬೆನ್ಕಟ್ಟೆ ಮೇಲೆ ಕುಂತಾರ ನೋಡ್ರಿ. ವಿಜಯನಗರ ಕಾಲ, ಘೋರ್ಪಡೆ ಕಾಲ, ಆಮೇಲೆ ಟಿಪ್ಪು ಸುಲ್ತಾನ್ ಕಾಲ, ಎಲ್ಲ ಕಾಲ ಮುಗಿದು ಹೋದ್ರು ಈ ಕೋಟೆ ಭದ್ರವಾಗಿ ಐತಿ. ಇದನ್ನು ಸ್ವಚ್ಛವಾಗಿ ಇಟ್ಕೊಳೋದು ನಮ್ಮ ಧರ್ಮ, ನಾವು ಸ್ವಚ್ಛವಾಗಿ ಇಟ್ಕೋಬೇಕು. ಆಮೇಲೆ ಐತಿಹಾಸಿಕ ಸ್ಥಳಗಳನ್ನು ನಾವು ಯಾವತ್ತೂ ಹಾಳು ಮಾಡಬಾರ್ದು. ನೋಡ್ರಿ, ಐದರಲ್ಲಿ ಟಿಪ್ಪು ಸುಲ್ತಾನ್ ಕಟ್ಸಿರ್ತಕ್ಕಂಥ ನೋಡ್ರಿ ಐದರಲ್ಲಿ ಟಿಪ್ಪು ಸುಲ್ತಾನ್ ಕಟ್ಸಿರ್ತಕ್ಕಂಥ ಕೋಟೆಯಲ್ಲಿ ಎಮ್ಮೆ ಕೂಡ ವಾಸ ಮಾಡಕತ್ತೈತಿ ಇಲ್ಲಿ. ಆಯ್ ಆಯ್. ಮಾನಸ ಸರೋವರ ಚಿತ್ರದಲ್ಲಿ ಚಿತ್ರದ ನಾಯಕ ನಾಯಕಿ ಒಂದು ದೇವಸ್ಥಾನಕ್ಕೆ ಬರ್ತಾರ. ಅದು ಯಾವ ದೇವಸ್ಥಾನ ಅಂದ್ರೆ ಗಂಡಿ ನರಸಿಂಹ ದೇವಸ್ಥಾನ. ಈ ದೇವಸ್ಥಾನಕ್ಕೆ ಬಂದು ಆಶೀರ್ವಾದ ತಗೊಂಡ್ ಹೋಗ್ತಾರ. ಅದೇ ಈ ಗಂಡಿ ನರಸಿಂಹಸ್ವಾಮಿ ದೇವಸ್ಥಾನ. ಈ ದೇವಸ್ಥಾನನ ಪ್ರದಕ್ಷಿಣೆ ಆಗ್ಬೇಕಂದ್ರೆ ದೊಡ್ಡ ದೊಡ್ಡ ಮೆಟ್ಲುಗಳದು, ಮೆಟ್ಲು ಹತ್ಕೊಂಡು ಹೋಗ್ಬೇಕು, ಹಂಗೆ ಕೋಲ್ ಹಿಡ್ಕೊಂಬರ್ಬೇಕು. ಯಾಕಂದ್ರೆ ಇಲ್ಲಿ ಭಾಳ ಮಂಗುಗಳದು ನೋಡ್ಬೋದು. ಮುಟ್ಟಕ್ಕೆ ಬರ್ತದ, ಕಾಲು ಕಾಲು ಮುಟ್ತದ ನೋಡಿ. <laughs> ನೋಡ್ರಿ, ಮೈನಿಂಗ್ ಗಾಡಿಗಳು ಎಷ್ಟು ಟ್ರಾಫಿಕ್ ಆಗಿದೆ ಇಲ್ಲಿ ಸಂಡೂರು ಇದರಲ್ಲಿ.